ಮತ್ತೇನ್ರೆ ಮಾಡಿತ್ತಂದ್ರೆ ಸಾವಿರಕ್ಕೆ ಎರಡು ಸಾವಿರ ರಿಟರ್ನ್ ಹೊಳ್ಳಿ ಕೊಡ್ಬೇಕು ನೀ ನನಗಂದವ ಸಾಕಿದವ ಆಕಳ ಕಡೆ ಅವ.
ನಾ ರೊಕ್ಕ ಕೊಡು. ಹಾಂ ಹಾಂ ಹಾಂ
ಮತ್ತೆ ಇದಕ್ಕೆ ಗೂಳಿ ಮ್ಯಾಲ ಭಾಳ ಭರೋಸಾ ಇತ್ತರ್ರಿ ಕಣದಾಳ ಗೂಳಿಗೆ.
ಏ ಚಲೋ ಐತಿ ಅಂತ ಹೇಳಿ.
ಆತ ಆಕಳ ನಿಂತಿತ್ತು, ಗೂಳಿ ಬಿಟ್ಟ ಗೂಳಿ ಅಗದಿ ಕಾಲ ಕೆದರಿ ಹೋತ್ರಿ ಇದು ಕಣದಾಳ ಗೂಳಿ ಬರಾರ ಕರೆ ಹೋದ್ರ ಪ್ಲೇ ಹೋಗದಗದ ಮಾಡ್ಲಿಲ್ಲ ಇದು.
ಹಾಂ ಏನು ಮಾಡ್ತಾರೆ?
ಮೊದಲು ಕುಡಿತಾ ಆಕಳ ಹುಚ್ಚಿ ಮುಂದೆ ಡ್ಯೂಟಿ ಚಾಲು.
ಉಚ್ಚಿ ಕುಡಿ ಚಟ ಅದಾವ ನಂಗಾತಿ ಅವಕ್ಕ.
ಮೊನ್ನೆ ಭಾಳ ಶ್ರೇಷ್ಠದಿಲ್ಲಿ, ಆದರೂ ನಿನಗ್ಯಾಕೆ ಬೇಕಾಗ್ಯಾವ ಕುಡಿಲಾಕ?
ಇವಾಗ ಬೇಕಾಗ್ಯಾವ ಮೊದಲು ಕುಡಿಯಾಕ.
ಮೊದಲು ನೀ ಸುದ್ದಾಗ ಹಿಂದಾಗಡೆ ಜಗ ಸುದ್ದ ಆಗ್ತತಿ ಅದ.
ಹಾಂ ಹೌದು ಹೌದು.
ಹಂಗ ಮೊದಲು ನೀ ಕುಡ್ದದಿ ಮಂದಿದ ಏನು ಹೇಳಕತ್ತೀದಿ?
ಹಾಂ ಹಾಂ
ಮೈ ಹಾ ಎಲ್ಲಿಗೆ ತಂದು ಬಿಟ್ಟಾನ್ರಿಪ್ಪ ಕಣದಾಳ ಲಕ್ಷ್ಮಣ ಸುದ್ದಿ.
ಸುದ್ದಿ ದೊಡ್ಡ ತಂದ.
ಭಾಳ ಗುದುಮರಿಗೆ ಯಾಕೆ ಹೋಗ್ಯಾನ ಅವನು.
ಇದನ್ನೆಲ್ಲ ಬಿಟ್ಟಾನ್ರಿ.
ಹ್ಞೂ
ಕೆಳ ಕೂತಾಗ ಹೆಂಗೆ ಕೂತಾಳ ನೋಡ್ರಿ ಆಕಿ, ತೇಟು ಕುಬ್ಸ ಮಾಡ್ಕೊಳ್ಳೋರಂಗ್ರಿ ಅತ್.
ಹ್ಞೂ ಹ್ಞೂ
ಅಲ್ಲಿ ಯಾಕೋ ನಿಂದ ಚಿಂತಿ ಮುದ್ದು ಬಂದತಿ, ಹಿಂದೆ ಬಂದತಿ, ಆ ಕಡೆ ಬೀತಿ ಈ ಕಡೆ ಬೀತಿ,
ಅದ್ರಾಗ ಹೆಚ್ಚು ಓದ್ಕೊಂಡಾನ.
ಎದರಾಗ ಉಬ್ಬದ್ರೊಳಗೆ ಹಂಗೇನು ಮಾತಾಡ್ಬೇಡ ಲಕ್ಷ್ಮಣ.
ಹ್ಞೂ
ಹೇಳತ್ತೇನ್ರಿ ಭಾಳ ಭಾಳ ಚಂದ. ಯಾಕಂದ್ರೆ ಜಗ ಎಲ್ಲ ಪರಮಾತ್ಮನ ಹುಟ್ಸ್ಯಾನ, ಪರಮಾತ್ಮನದಿಂದ ಆಗೈತೆ ಅಂತ ಹೇಳವನು ಇವನ.
ಹಾಂ ಹಾಂ ಹಾಂ
ಮಾ ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಅವಂಗ ರೂಪ ಇಲ್ಲ ಅಂತ ಹೇಳವನು ಇವನ.
ಹಾಂ ಹಾಂ
ಮ ಪರಮಾತ್ಮ ಜಗ ಹುಟ್ಸ್ಯಾನ ಅಂತ ಹೇಳವನು ಇವನ.
ಹೆಂಗೆ ಹೆಂಗೆ ಬರ್ತೈತೆ ಹೆಂಗೆ ಹೆಂಗೆಲ್ಲ ಬರ್ತದೆ.
ಅಲ್ಲೋ ತಮ್ಮ, ಜಗ ಹುಟ್ಟಿಸ್ಬೇಕಾದ್ರೆ ಕೈಯ, ಕಾಲ, ಕಣ್ಣ, ಮೂಗ, ಕಿವಿ, ಬಾಯಿ ಎಲ್ಲ ಸದೃಢ ಬೇಕು ಮೊದಲ ಮನುಷ್ಯಾಗ ಮಾಡ ತಯಾರು ಮಾಡವಂಗ.
ಹಾಂ ಅಖಂಡ ಶರೀರ ಬೇಕು.
ಅಖಂಡ ಶರೀರ ಬೇಕ.
ಹೌದು.
ಕೈಯ, ಕಾಲ, ಕಣ್ಣ, ಮೂಗ, ಕಿವಿ, ಬಾಯಿ ಸುದ್ದಿದ್ರ ಅಟ್ಟ ಜಗ ಹುಟ್ಟಿಸ್ಲಾಕ ಬರ್ತೈತಿ.
ಹಾಂ
ಮತ್ತ ಅವಂಗ ಕೈಯ ಕಾಲ ಇಲ್ಲತ್ತ ಸ್ವತಃ ಹೇಳಿ ಹೋಗ್ಯದಿ ಬಂದ.
ಹಾಂ
ಮ ಕೈಯ ಕಾಲ ಇಲ್ಲದವ ಹೆಂಗೇನಾದ, ಹೆಂಗೇನ ಜಗ ಹುಟ್ಟಿಸಿದವ?
ಅವ ಹೆಂಗೆ ಹುಡ್ಸ್ಯಾನ ಯಾಂಬಲ್ ಇವ ಹೇಳಂಗೆ ಹೇಳ್ತಾನ.
ಇದು ಹೆಂಗ್ರಿ? ಯಾರೇ ಚೌ ಅನ್ನಂಟ್ಲೆ ವವ್ ಅನ್ಕೋತ ನಡ್ದದ್ರಿ.
ಹಾಂ ಹಾಂ
ಯಾಕ್ರಿ ಏನಾಗ್ಯದ್ರಿ ಹಿರಿಯರ ಮಂದಿಲ್ಲ? ಹ್ಞೂ ಅದ ಆತನ್ರಿ. ಮತ್ತೆ ಅನುಕೂಲಕ್ಕೆ ಹೊಂಟ್ರು.
ನಡಿ.
ಇರ್ಲಿ ಇರ್ಲಿ.
ಅದಕ್ಕೆ ಏನು ಹೇಳ್ತಾರೋ ಇರ್ಲ್ರಿ, ಎಡಬಿಡದ ಕಾರ್ಯಕ್ರಮ ನಡೆದಾವ ಒಂದು ನಾಲ್ಕೈದು ಮೂರ್ನಾಲ್ಕು ದಿವಸ ಹತ್ರೇನೋ ಹಿಂದೆ ಕಾರ್ಯಕ್ರಮ.
ಏನು ಹೇಳ್ತಾರೋ?
ಅದಕ್ಕೆ ಬೆಳತನ ಕಾರ್ಯಕ್ರಮ ನಡೆದಾವು. ಇರ್ಲಿಪ್ಪ, ನಮ್ಮದು ಏನು ಡ್ಯೂಟಿ ಮಾಡ್ಬೇಕಾಗ್ಯದ ಟೈಮ್ ಪ್ರಕಾರ ನಮ್ಮದು ನಮಗೆ ಮಾಡ್ಬೇಕಾಗಿತ್ತು. ನೀವು ಎದ್ದು ಹೋಗಿ ಹಾಸಿಯ ಮನ್ಕೊಂಡ್ರು ನಮಗೆ ಮಾಡಬೇಕಾಗ್ಯದ ಡ್ಯೂಟಿ.
ನಿರ್ವ ಇಲ್ಲ.
ಅದಕ್ಕೆ ರೀ ಅವರು ಹೇಳತ್ಯಾರ ಪರಮಾತ್ಮ ಅಂದ್ರೆ ದೊಡ್ಡವ ಹೆಚ್ಚಿನವ ಅಂತ ಹೇಳಕತ್ಯಾರ ಅಂದ್ರೆ ಮತ್ತೆ ಇದು ಅಲ್ಲದ ಭಾಳ ಭಾಳ ಹೇಳಕತ್ತೇನ್ರಿ ಇದಗದ ಶಾನೆ ಅದ ನಡಿಲಿ ಸಣ್ಣ ಹಂಗೆ ಜಗ್ಗಿಡ.
ಹಾ ಹಾ ಶಾಣೆ ಅದಾನ. ನಡೀಲಿ ನಡೀಲಿ ನಡೀಲಿ.
ಹರೇ ಹಾ ಪಾಡ್ಡಿ ಹಿಡದ ಪದ ಹಾಡ ನಿನಗ ಯಾವ ಕೊಟ್ಟನ ಉಪದೇಶ, ನಿನಗ ಯಾವ ಕೊಟ್ಟನ ಉಪದೇಶ. ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಕಣದಾಳ ಹುಡುಗ ದಾಸರಕ್ಕಿಂತ ಗಂಡ ಹಾಡೋ ದಾಸರಕ್ಕಿಂತ ಹಾಡುದು ಅಲ್ಲಪ್ಪ ನಿನ್ನ ಕೆಲಸ, ಹಾಡುದ ಬಿಟ್ಟ ಹಮಾಲಿ ಮಾಡೋದು, ಹಾಡುದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ, ನಮ್ಮ ಮುಂದ ಎಟ್ಟ ನಡಸಿದ್ಯೋ ಕಣದಾಳ ತಮ್ಮ ಎಟ್ಟ ನಡಸಿದ್ಯೋ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ, ಗಂಡ ಹಾಡ ಎಟ್ಟ ನಡಸಿದೇವ ಬ್ಯಾಸ. ಹಂದಿಗೆ ಹೊರ ಕೆರಿನ ಲೇಸ ಊರಾಗದ ಕ್ಯಾಂಗ ಊರಾಗಿವ ಕ್ಯಾಂಗ ಅದಿತ್ತ ಸೊಗಸ.
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ
ಮಲ್ಲಿ ಹೂವಿನ ವಾಸ
ಘಮ ಘಮ ಮಲ್ಲಿ ಹೂವಿನ
ವಾಸ.
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ
ಮಲ್ಲಿ ಹೂವಿನ ವಾಸ
ತಂಪಾದ ಮಲ್ಲಿ ಹೂವಿನ
ವಾಸ.
ಸಿದ್ರಂಬೈರಿ ಗುರುವಿನ ಉಪದೇಶ ಬಾಳಿಗೆರೆ ಕಲಿಗೆ ಬಂಗಾರ ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಕಳಸ.
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರೋ
ಅಡಿಯ ನುಡಿಯ ಪ್ರಾಸ.
ಪದಕ ಒಮ್ಮಿ ಅಡಿಯ ನುಡಿಯ ಪ್ರಾಸ. ಏ ಕವಿಯ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ.
ನುಡಿಯ ಪ್ರಾಸ.
ಹಾ ಏನ್ ಹೇಳತ್ತೇನ್ರಿಪ್ಪ?
ಏನು ಹೇಳ್ತಾನು?
ನಾವೊಂದು ಮಾತು ಹೇಳಿದ್ದೀವಿ, ಆಕಳ ಹೊಟ್ಟಿ ಒಳಗ ತೆತ್ತಿಸ್ ಕೋಟಿ ದೇವಾನ ದೇವತೆಯರು ತುಂಬಿಕೊಳ್ತಾರಪ್ಪ.
ಹಾ
ಅದಕ್ಕ ಮನಿ ಒಳಗ ಮೈಲಿಗೆ ಮುಡಿಚಟ್ಟ ಸೂತಕ ಆದ್ರ ಆಕಳ ಗೋಮಾತ್ರೆ ಹೊಡಿತಾರೋ ಅಂತ ನಾವ್ ಹೇಳಿದ್ದೀವ್ರೆ.
ಹ್ಮ್
ಇವು ಬ್ಯಾರೆ ತಂದಾನ್ರಿ ಲೆಕ್ಕ ಈಗ.
ಮಂದಿ ಹೇಳ್ತಾನ ಅಸದ್ದು ಮಾತಾಡಬೇಡ್ರಿ ಅಂತಲ್ಲಿ ಅತ್ತ.
ಏ ಶಬ್ದ ಮಾತಾಡ ತಾ ಮಾತಾಡುದ್ರಿ ಮೊದಲು ತಿನ್ನೋದು ಬದನಿಕಾಯಿ, ಮಂದಿಗೆ ಹೇಳುದ್ರಿ ಬದನಿಕಾಯಿ ತಿನ್ನಬೇಡ್ರತಿ, ಮನ್ಯಾಗ ಹೋಗಿ ಅಡಗಾಯಿ ಮಾಡ್ಕೊಂಡು ತಿನ್ನೋ ಕಂಪ್ನಿ ಹೇಳತ್ತೇನ್ರಿ.
ಬರೇ ಮಂದಿಗೆ ಪಂಕ್ತಿ ಹೇಳಾವ ಇವು. ಹಾಂ ಹಾಂ
ಭಾಳ ಶಾನೆ ಆಗ್ಯಾನ್ರಿಪ್ಪ ಇವತ್ತು, ಯಾಕೋ ಭಾಳ ಶಾನೆ ಆದಂಗೆ ಕಾಣ್ತಾನ ಹುಡುಗ.
ಹಾಂ ಇಂದ ಆಗ್ಯಾನ.
ಹಾಂ ಯಾಕಂದ್ರೆ ಆಕಳ ಗೋಮಾತ್ರೆ ಹೊಡಿತಾರ ಮನಿ ಒಳಗೆ ಓದತ್ ನಾವ್ ಹೇಳಿದೀವಿ, ಇವು ಬ್ಯಾರೆದಕ್ಕೆ ಜೋಡಿಸ್ಯಾನ್ರಿ ಅದನ್ನು ತಂದು.
ಹಾಂ ಏನು ಸೂಜಿ ಮಾಡ್ತಾನಂತ ಎರಡು.
ಏ ನಿನ್ನ ಆಕಳ ಅಟ್ ಚಲೋ ಇತ್ತಂದ್ರ ತೆತ್ತಿಸ್ ಕೊಟ್ಟಿ ದೇವಾನ ದೇವತೆಯಾರನ್ನ ಒಳಗೆ ಇಟ್ಕೊಂಡಿತ್ತಂದ್ರ ನಮ್ಮ ಗೂಳಿ ಕಡೆ ಯಾಕೆ ಬರ್ತಿತ್ತ ನೋಡಿದ್ರು ಗೂಳಿ ಮಾರಿಗೆ ಬೆಂಕಿ ಹತ್ತಲಿ.
ಹಾಂ ಹಾಂ ಹಚ್ಚಿದ್ರ ಮಾರಿ ಬೆಂಕಿ.
ಹಲೋ, ಅದು ಸೃಷ್ಟಿ ನೇಮ ಐತಿ.
ಹಾಂ ಹಾಂ
ಶುಕ್ಲ ಶೌನಿತ ಇದನ್ನ ಬಿಟ್ಟು ಭೇದ ಮಾಡ್ಲಕ್ ನಿತ್ಯ ಅಂದ್ರೆ ಇದನ್ನ ಬಿಟ್ಟು ಮಾಡಿ ತೋರ್ಸತ್ ಹೇಳಿ ನಿನಗನ.
ಕೂಡ್ಬೇಕವು. ಅವ ಮಾಡವಲ್ಲ ಅವ.
ಹಾ ಇಲ್ಲೇ ಇದ್ರ ಸುತ್ತ ಈ ಕಡೆ ಸೀರೆ ಸುತ್ತ ಓಡಾಡ್ಲಕ್ ಬಂದಾನ್ರಿ ಕಣದಾಳ ಲಗಮಣ್ಣ.
ಇಲ್ಲೇ ಕ್ವಾಣ ಇಂಜೆಕ್ಷನ್ ಮಾಡ್ತತ್ತ.
ಹ್ಮ್ ಇಂಜೆಕ್ಷನ್ ಮಾಡ್ತತ್ಯತ್ತ ಇದನ್ನ ಬರ್ತತ್ತ ಏನು ಹೇಳತ್ತೇನಂದ್ರೆ ಭಾಳ ಓದ್ಕೊಂಡಾನ್ರಿ.
ಭಾಳ ಓದ್ಕೊಂಡು ಓದ್ಕೊಂಡಾನ.
ಯಾಕಂದ್ರೆ ಈ ಕ್ವಾಣಿನೊಳಗ ಎಮ್ಮ್ಯಾಗ ಭಾಳ ಓದ್ಕೊಂಡಂಗೆ ಕಾಣ್ತಾನ್ರಿ.
ಹಾಂ
ಅದಕ್ಕೆ ಆಕಳ ದೊಡ್ಡದಿತ್ತಂದ್ರ ಆಕಳ ಯಾಕೆ ತರ್ತಾರ ಗೂಳಿ ಕಡೆ? ನಮ್ಮ ಗೂಳಿ ದೊಡ್ಡದೈತಿ. ಅದು ಹೆಂಗ್ರಿ?
ಹೆಂಗ?
ಆಕಳ ಗೋಮಾತ್ರೆ ಹೊಡಿಬೇಕಾದ್ರ ಹಂಗ ಹೊಡಿಯಂಗಿಲ್ಲತ್ರಿಪ್ಪ.
ಹಾ
ಆ ಆಕಳ ಮೊದಲು ಗೂಳಿ ತ್ಯಾಕ ಹೋಗಿ ಸುದ್ದಾಗಿ ಬಂದಿರ್ಬೇಕತ್ತ, ಅದು ಎದಿರ್ಬೇಕತ್ತ.
ಎದ್ರಿಬೇಕತ್ತ.
ಇಂಥದ್ರ ಗೋಮಾತ್ರೆ ನಡಿತಾವತ್ರಿ, ಮನ್ಯಾಗಿರ್ಲಿಕ್ಕ ನಡಿ ಹಂಗಿಲ್ಲತ್ರಿ.
ಹಾ
ಲಕ್ಷ್ಮಣ ನಿನಗೊಂದು ಉದಾಹರಣೆ ಕೊಡ್ತಾನೆ ಕೇಳ್ತಮ್ಮ.
ಕೇಳ ಕೇಳ
ಆಕಳ ಗೂಳಿ ತ್ಯಾಕ ಹೋತು, ಆಮ್ಯಾಲ ಅದಕ್ಕೆ ಏದ ಬಳಕನ ಅದು ಸುದ್ದಾತು, ಆಮ್ಯಾಲ ಗೋಮಾತ್ರೆ ನಡೆದಾವತ್ ಹೇಳಿದೆ.
ಸೋತ. ಹಾ
ಅದು ಏದ ಬಳಕ ಗೋಮಾತ್ರೆ ನಡೆದಾವ ಕರೆ ಚೆಕ್ ಮಾಡ್ತತೆ ತನ್ಕೋತ ಹೇಳ್ಕೊತ ಬಂದಿಲೆ.
ಚೆಕ್ ಮಾಡ್ತೈತೆ.
ಮನ್ಯಾಗ ಅಟ್ಟ ಆಕಳ ಗೋಮಾತ್ರೆ ನಡೆಯಂಗಿಲ್ಲ, ಮೊದಲು ನಿನ್ನ ಗೂಳಿಗೆ ಅದ್ರ ಗೋಮಾತ್ರೆ ಬೇಕಾಗ್ಯಾವ.
ಹಾಂ ಹಾಂ ಹಾಂ
ಈಗ ನಿಮ್ಮಂತ ಒಬ್ಬ ದಗದ ಮಾಡಿದಿಪ್ಪ.
ನನ್ನ ಕಡೆ ಬರಬೇಡ,
ಹ್ಞೂ,
ಹಾ ರೀ.
ಅಲ್ಲೇ ಅವನ ಕಡೆ ಹೋಗ.
ಉದಾಹರಣೆ ಕೊಡ್ಬೇಕಾದ್ರೆ ನನ್ನ ಗಂಡ ಹಾಡೋನ್ ತೋಲಕಾತತೇನ?
ಇಲ್ಲಲ್ಲೇ.
ಅದಕ್ಕೆ ಯಾವ ಹೇಳತ್ತೆ ನಾ ಮಾತಿಗೆ ಉದಾಹರಣೆ ಕೊಡ್ಬೇಕಾಗೈತಿ ಅವಂಗ.
ಹಾಂ,
ಹೌದ್ರಿ.
ಕೊಡು ಕೊಡು.
ಏನಂತೇಳಿ ಆಕಳ ಭಾಳ ಶ್ರೇಷ್ಠ ಇತ್ತಂದ್ರೆ ಗೂಳಿ ಕಡೆ ಬರಬಾರ್ದು, ಗೂಳಿ ಭಾಳ ದೊಡ್ಡದ.
ಹಾಂ
ಸುಮ್ಮನೆ ನನ್ನ ಮಾತಿಗೆ ಮಾತು ಉದಾಹರಣೆ ಕೊಡತ್ತೀನಿ ನಿನಗ.
ಹಾಂ
ಇವನಂತವ್ ಏನು ಮಾಡಿದಪ್ಪ ಅಂದ್ರೆ ಮನ್ಯಾಗ ಒಂದು ಹತ್ತು ಆಕಳ ಸಾಕಿದ್ರಿಪ್ಪ.
ಹಾಂ
ಹತ್ತು ಆಕಳ ಸಾಕಿದ್ದ, ಮತ್ತು ಅದು ಆಕಳ ತನ್ನ ಟೈಮ್ಗೆ ತಾ ಬತ್ತು.
ಹಾಂ
ಇವ ಕಣದಾಳ ಗೂಳಿದ ಭಾಳ ಹೇಳತ್ತಿದ್ಲ ಇನ್ಕ ಜಿಗದ್ಯಾಡಿ.
ಹಾಂ ಗೂಳ್ ಭಾಳ ದೊಡ್ಡದು.
ಕಣದಾಳ ಗೂಳಿ ಒಂದು ಭಾಳ ನೇಟ್ ಐತ್ರಿ, ಅಗದಿ ಹಿಡಿದಿಟ್ಟು ಬೀಜ ಹೋಗ್ಲಾಕ ಬರ್ತೈತಿ, ಅದ್ರ ಕಡೆ ಎಟ್ಟ್ಯಾಕ ರೊಕ್ಕ ಹೋಗುವಲ್ಯಾಕೋ
ಹಾಂ
ಹಾ ರೀ.
ಅಂದವ ಆಕಳ ಸಾಕಿದವ.
ಹಾಂ
ಆಕಳ ತಗೊಂಡು ಕಣದಾಳ ಗೂಳಿ ಕಡೆ ಹೋದ್ರಿಪ್ಪ.
ಹಾಂ
ಅವ ಒಂದು ರೇಟ್ ಹಚ್ಕೊಂಡು ಕೂತಿದ್ರಿ ಬರೇ ಒಂದ್ಸಲ ಗೂಳಿ ಬಿಡ್ಲಾಕ.
ಯಾವ ಇವ
ಇವ್ ಕಣದಾಳ ಗೂಳಿ ಮಾರಿ ಅವ ಇವ್ ಒಂದು ಸಲ ಗೂಳಿ ಬಿಡ್ಲಾಕ ನನ್ನ ರೇಟ್ ಸಾವಿರ ರೂಪಾಯಿ ಅಂದಿವ.
ಏನತ್ತಾನು? ಹಾಂ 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 ಹಾಂ
ಇವ್ ಸಾವಿರ ರೂಪಾಯಿ ರೇಟ್ ದವದಾನ್ರಿ ಬರೀ.
ಹಾಂ ಮುಂದೆ
ಒಂದು ಸಲ ಗೂಳಿ ಬಿಡ್ಲಾಕ ಒಂದು ಸಾವಿರ ರೂಪಾಯಿ ರೇಟ್ ಆತತಿ ನಂದಂದ.
ಹಾಂ
ಮತ್ತು ನಿಮ್ಮಂತ ಆಕಳ ಸಾಕಿದವ ಭಾಳ ಶೈನ್ಯ ಇದ್ದವ.
ನನ್ನ ಹೇಳ್ದಾಡ.
ಹಾಂ,
ಹಾ ರೀ.
ಅದಕ್ಕೆ
ಹಾಂ
ಸಾವಿರ ರೂಪಾಯಿ ತಗೊಂಡ್ರ ತಗೋಲ್ಯಾಕೋ ತಮ್ಮ ಗೂಳಿ ಮಾಲಕ, ಸಾವಿರಕ್ಕೆ ಎರಡು ಸಾವಿರ ರೂಪಾಯಿ ತಗೋ, ಖರೆ ಗೂಳಿ ಬಿಟ್ರ ಪ್ಲೇ ಹೋಗುದಾಗದ ಒಂದ ಮಾಡ್ಬೇಕ.
ಸಾವಿರ ಯಾಕ ಎರಡು ಸಾವಿರ ತಗೋ. ಹಾಂ ಮತ್ತೇನು ಮಾಡಬಾರ್ದನ?
ಮತ್ತೇನ್ರೆ ಮಾಡಿತಂದ್ರೆ ಸಾವಿರಕ್ಕೆ ಎರಡು ಸಾವಿರ ರಿಟರ್ನ್ ಹೊಳ್ಳಿ ಕೊಡ್ಬೇಕು ನೀ ನನಗಂದವ ಸಾಕಿದವ ಆಕಳ ಕಡೆ ಅವ.
ನಾ ರೊಕ್ಕ ಕೊಡ. ಹಾಂ ಹಾಂ ಹಾಂ
ಮತ್ತೆ ಇದಕ್ಕೆ ಗೂಳಿ ಮ್ಯಾಲ ಭಾಳ ಭರೋಸಾ ಇತ್ತರ್ರಿ ಕಣದಾಳ ಗೂಳಿಗೆ.
ಏ ಚಲೋ ಐತಿ ಅಂತ ಹೇಳಿ.
ಆತ ಆಕಳ ನಿಂತಿತ್ತು, ಗೂಳಿ ಬಿಟ್ಟ ಗೂಳಿ ಅಗದಿ ಕಾಲ ಕೆದರಿ ಹೋತ್ರಿ ಇದು ಕಣದಾಳ ಗೂಳಿ ಬರಾರ ಕರೆ ಹೋದ್ರ ಪ್ಲೇ ಹೋಗುದಾಗದ ಮಾಡ್ಲಿಲ್ಲ ಇದು.
ಹಾಂ ಏನು ಮಾಡ್ತ?
ಮೊದಲು ಕುಡಿತ ಆಕಳ ಹುಚ್ಚಿ ಮುಂದೆ ಡ್ಯೂಟಿ ಚಾಲು.
ಉಚ್ಚಿ ಕುಡಿ ಚಟ ಅದಾವ ನಂಗಾತಿ ಅವಕ್ಕ.
ಮೊನ್ನೆ ಭಾಳ ಶ್ರೇಷ್ಠದಿಲ್ಲಿ, ಆದರೂ ನಿನಗ್ಯಾಕೆ ಬೇಕಾಗ್ಯಾವ ಕುಡಿಲಾಕ?
ಇವಾಗ ಬೇಕಾಗ ಮೊದಲು ಕುಡಿಯಾಕ.
ಮೊದಲು ನೀ ಸುದ್ದಾಗ ಹಿಂದಾಗಡೆ ಜಗ ಸುದ್ದ ಆಗ್ತತಿ ಅದ.
ಹಾಂ ಹೌದೌದು.
ಹಂಗ ಮೊದಲು ನೀ ಕುಡ್ದದಿ ಮಂದಿದ ಏನು ಹೇಳಕತ್ತೀವಿ ಮ ಇದು ಯಪ್ಪ.
ಹಾಂ ಹಾಂ ಹಾಂ
ಇನ್ನು ಚೆಕ್ ಮಾಡ್ತಾರತ್ರಿ ಹೆಣ್ಮಕ್ಳನ್ನ.
ಹೆಣ್ಮಕ್ಳನ್ನ ಚೆಕ್ ಮಾಡ್ತಾರತ್ತ.
ಲಗ್ನ ಮಾಡ್ಕೋಬೇಕಾದ್ರ ಮನಿ ಒಳಗೆ ಸುಳಿ ಸುಮಾರು ಇರ್ತಾವತ್ತ, ಹೆಣ್ಮಕ್ಳನ್ನ ಚೆಕ್ ಮಾಡ್ತಾರತ್ತ, ಗಂಡ ಮಕ್ಳು ಚೆಕ್ ಮಾಡಂಗಿಲ್ಲತ್ರಿ ಅವ.
ಹಾಂ ಹಾಂ
ಅವಂಗ ಯಾವ ಸುಳಿ ಇರಂಗಿಲ್ಲತ್ರಿ.
ಏ
ಹಾ, ಇರುದಿಲ್ಲ ಇವ್ರಿಗೆ.
ಇವ್ ಹೇಳ್ತಾನ ನೋಡ್ರಿ ಸುಳಿ ಮಾರಿ ಅವ.
ಹಾಂ ಹಾಂ
ಹಲೋ ಲಕ್ಷ್ಮಣ, ನಿನ್ನಂತ ಒಬ್ಬ ಎತ್ತ ಖರೀದಿ ಮಾಡ್ಲಕ್ ಹೋಗಿದ್ದ, ಒಟ್ಟ ಎತ್ತಿಗಾಗ್ಲಿ ಮಾನವಗಾಗ್ಲಿ ಕಲಿ ಇಲ್ಲ ಅಂತ ಹೇಳಿದಿ.
ಹಾಂ ಹಾಂ
ಎತ್ತ ಖರೀದಿ ಮಾಡ್ಲಕ್ ಹೋಗಿದ್ದ, ಪ್ಯಾಟ್ಯಾಗ ಖರೀದಿ ಮಾಡ್ಲಕ್ ಹೋಗ್ಬೇಕಾದ್ರೆ ಎತ್ರೆ ನೋಡ್ತಿ ಅಗದಿ ಅಲ್ಲಿಗೆ ಇಲ್ಲಿಗೆ ಬೆಳ್ಳಗ ಉದ್ದ ಬೀಸ ದಮ್ಮ ದಾಡಿಸಿ ಭಾಳ ಚಂದ ನೇಟಿತ್ತು ಕಣದಾಳದವನಗತ್ಲೆ.
ಸಂತ್ಯಾಗ. ಹಾಂ ಏ ಹೋದ್ರೆ ತಗೋಬೇಕ. ಹಾಂ
ಎತ್ತ ನೋಡ್ರೆ ಬಿಡಬಾರ್ದು, ಜಾಗದ ಮ್ಯಾಗ ಖರೀದಿ ಮಾಡ್ಬೇಕು ಹಂಗಿತ್ತು ಎತ್ತ.
ಏನಾತು?
ಆತ ಹೋಗಿ ಎತ್ತಿನ ಮಾಲಕ ಕೇಳ್ರಿ ಪ್ಯಾಟ್ಯಾಗ, ಹಾ ಎಟ್ಟಿದ್ರ ರೇಟ್, ಇದ್ರ ರೇಟ್ ಎಟ್ಟಿದ್ರದು?
ಎಷ್ಟು ಹೇಳ್ತಾನ? ಹಾಂ
ಡಬ್ಬ ಬಾರ್ಸಿದ್ರು
ಈ ಹಾ ಇದು ಮುಂದೆ ಡಬ್ಬ ಬೈಲಿ ಐತಿ, ಇದ್ರ ರೇಟ್ ಎಟ್ಟ?
ಹಾ ಏನ್ ಹೇಳ್ದ?
ಅವ ಅಂದ ಎತ್ತಿನ ಮಾಲಕ ಐವತ್ತು ಸಾವಿರ ಬಂದ್ರ ಕೊಡಾವದನೆ, ಅದ್ರ ಕೆಳಗೆ ಒಂದ್ ರೂಪಾಯಿ ಬಂದ್ರು ನಾ ಕೊಡಾವಲ್ಲ ಅಂದಿವಿ, ಒಂದ್ ರೂಪಾಯಿ ಕಮ್ಮಿ ಇದ್ರು ಕೊಡಾವಲ್ಲ, ಹಂಗೈತೆ ಎತ್ತಂದ.
ಹಂಗೈತಿ ಬಿಡ ಎತ್ತ. ಹಾ
ಆತಪ್ಪ ಐವತ್ತು ಸಾವಿರ ರೂಪಾಯಿ ತಗೊಂಡ್ರೆ ತಗೋವಲ್ಲ, ಖರೆ ನಾವೊಂದು ಜರಾನ ತಿರುಗಾಡಿ ಇದನ್ನ ಚೆಕ್ ಮಾಡ್ತಾನ ಅಂದವ್.
ನಾನು ನೋಡವ ಇದನ್ನು.
ಇವ್ ಹೇಳ್ತಾನ್ರಿ ಎತ್ತುಗಳಿಗೆ ಕಲಿ ಇರಂಗಿಲ್ಲ ಇವ್ ಹೇಳ್ತಾನ.
ಹಾ ಒಟ್ಟ ಕಲಿ
ಹಾ ಅವ ಅಂದ ಚೆಕ್ ಮಾಡ್ತಾನಂದ. ಏ ಬೇಕಾದಂಗ ಚೆಕ್ ಮಾಡ್ಕೋರಿ, ನಾನು ಎತ್ತಿಗೆ ಕಲಿ ಇಲ್ಲ ನಾವು ಮಾರವ್.
ಹಾ ಹಾ
ಅವಂದ್ ಮಾಡಿ ದಗದ ಮಾಡಿದಿಪ್ಪ.
ಏನ?
ಎತ್ತು ನಿಂತಿತ್ತು ಹಿಂಗೊಮ್ಮೆ ಸುತ್ತ ಹೊಡೆದ ಪೇರಿ ಹಾಕಿ ನೋಡ್ಕೋತ ಬಂದವ ಎತ್ತಿನ ಕಡೆ ಎಲ್ಲ ಗುಂಡಕ್ಕೆ ಸುತ್ತ ಹಾಕಿ ಹಿಂಗೊಮ್ಮೆ ಹೋಗಿ ಹಿಂಗೆ ತಿರುಗಿ ಬರ್ತಿದ್ದ.
ಹಾ ಹಾ
ಈ ಕಣದಾಳ ಎತ್ತಿಗೆ ಎಲ್ಲ ಕಡೆ ಪಾಡಿತ ಕರೆ ಇದರ ಮುಕ್ಕುಳಿ ಮೇಲೆ ಕಸಬರಿಗೆ ಸುಳಿ ಇತ್ರಿ, ಇದನ್ನ ಅಲ್ಲೇ ಬಿಟ್ಟು ಬಂದ ನಾವು ತಗೊಂಡು ಬಂದಿಲ್ಲ ಮನೆಗೆ.
ಹಾ ಏ ಇದು ಯಾರು ಕೊಟ್ರು ಬೇಡ ನಾವು.
ಮಾ ನಮ್ಮ ಹೆಣ್ಮಕ್ಳಿಗೆ ಸುಳಿ ತೆಗಿಲಾಕ ನಿಂತದಿ, ಮತ್ತು ನಿನ್ನ ಮುಕ್ಕುಳಿ ಮ್ಯಾಗ ಯಾಕೋ ಕಸಬರಿಗೆ ಸುಳಿ?
ಕಸಬರಿಗೆ ಸುಳಿದಿ ಬ್ಯಾಡತ್ ಬಿಟ್ಟು ಬಂದಾರ್ರಿ.
ಏಯ್
ಏ ಆ ಕಡೆ ಹೋಗಬೇಡ.
ಸುಮ್ಮ ಒದರ್ಲತ್ತದ್ರಿ ಈ ಶೇಂಗಾ ತಿಂದ ನಾಯಿಗತೆ ತಳಾನೂ ಇಲ್ಲ ಬುಡಾನೂ ಇಲ್ಲ.
ಏನಾರ ಹೇಳಕತ್ತೇನ?
ನಾ ಕೇಳೋದ ಬ್ಯಾರೆ, ನೀ ಹೇಳುದ ಬ್ಯಾರೆ.
ಹೇಳ ಚಾನ್ ಬೇಡ.
ಪರಮಾತ್ಮನ ತಾಯಿ ತಂದೆನ ಕೇಳಿ ನಿನಗನ ಒಮ್ಮೆ ಹೇಳ್ತಿ ಅವಂಗ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಅಂತ ಒಮ್ಮೆ ಹೇಳ್ತಿ, ಒಮ್ಮೆ ಪರಮಾತ್ಮ ಜಗ ಹುಟ್ಟಿಸ್ಯಾನಂತ ಹೇಳ್ತಿ.
ಹಾ ಹಾ ಯಾನು ಇಲ್ದಾವ.
ಕೈ ಕಾಲಿಲ್ಲದ ಅವಂಗ ನೆಟ್ಟಗ ಮನ್ಯಾಗ ಮಕ್ಕಳಾಗವಲ್ಲು, ಮತ್ತಿನ ಯಾನೋ ಇಲ್ಲದವಾಗ ಹೆಂಗ ಜಗ ಹುಟ್ಟಿತು?
ಹ್ಞೂ ಅವನ ಕೇಳ.
ನಿನಗೆ ಕೇಳಬಾರ್ದ ಕೇಳಿಂದ್ರ ತಟಕ ತಟಕ ಬಿದ್ದಿತ್ತು ಮೂರು ಮಂದಿದು.
ತಲಿ ಕೆಟ್ಟೈತ್ರಿ ಇದ್ರದ್ದು ಮೂರು ತುರ್ದು.
ಸೋಮ ಇರ್ಲತ್ ಬಿಡಂಡ್ಲ ಎಟು ಜಿಗದಾಡ್ಲಕತ್ತದ ನೋಡ್ರಿ ತಂಗಳು ತುಕುಡಿ.
ಹಾ ಹಾ ಹಾ
ತಮ್ಮ ಈಗ ದೇ ಒಟ್ಟ ಹೆಣ್ಣ ದೇವ್ರ ಇಲ್ಲ ಅಂತ ಹೇಳ್ಕೊತ ಬಂದಾನ್ರಿ.
ಹೆಣ್ಣು ದೇವ್ರು ಇಲ್ಲ.
ಹೆಣ್ಣ ದೇವ್ರ ಇಲ್ಲತ್ತ ನೀ ಹೇಳ್ತಿ ಅಂದ್ರೆ ಹೆಣ್ಣ ದೇವ್ರ ಇದ್ದದೈತಿ ತಳದಾಗತ್ತ ನಂದು ವಾದೈತಿ. ಈಗ ನಡೀಲ್ರಿ ಹತ್ರಿ ಪದ ನಿರಾಕಾರ.
ಹೌದ್ಲಾ? ನಡಿ ನಡಿ.
ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರಗುಣದ ಅಚ್ಚಿ ಕಡೆ ಆದಿಶಕ್ತಿಯ, ಏ ನಿರಾಕಾರ ನಿರಗುಣದ ಅಚ್ಚಿ ಕಡೆ ಆದಿಶಕ್ತಿಯ, ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳು, ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳು, ಮರ್ತೇಕ ಬ ಡಪ್ಪ ಬಾರಿಸಿದ್ರ ಮದ್ದಿನ ರಾತ್ರಿಯಾಗ ಬುಟ್ಟಿ ಬಡ್ಯ ಕೋಳಿ ಡಂಬ ಹಾಕಿದಂಗ ಆಗಿರ್ಬೇಕತ್ರಿ ಮಸಬಿನಾಳ ವಿದ್ಯಾನ್. ಕಿದು ಹೇಳಾಕತ್ತದ ನೋಡ್ರಿ ಕಣದಾಳ ಹುಂಜ.
ಹಾ ಹೇಳ್ತ ಹೇಳತ್ತೇನ.
ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತೆ ಹುಚ್ಚಪ್ಯಾಲಿ.
ಹಾ
ಕೋಳಿ ಡಬ್ ಹಾಕಿದ್ರ ಇಪ್ಪತ್ತು ದಿವ್ಸಿಗೆ ಒಂದು ನಾಲ್ಕು ಮರಿರೆ ತೆಗದ ತನ್ನ ವಂಶರಿ ಬೆಳೆಸಿತ್ತದ.
ಹಾ ಹಾ
ಕರೆ ಈ ಹುಂಜ ಹಂಗಲ್ರಿ ಇದು.
ಇದೆ ಅಂತ ಹುಂಜ್ರಿ ಇದ.
ಇದು ಹೆಂಗ?
ಇದನ್ನ ಇದನ್ನ ಬುಟ್ಟಿ ಡಬ್ಬ ಹಾಕಿ ಹಿಡ್ತಾ ಹಿಡಿದ್ರಂದ್ರ ದುರ್ಗವನ ಮುಂದೆ ಹಲಾಲಕ ಒಯ್ದು ಇದನ್ನ.
ಒದ್ದಿರಿ ಬಿಸಿಲಾಗ ಕೊಯ್ಯಾಕ ಒಯ್ದಿದನ.
ಮದ್ದಿನ ಬಿಸಿಲಾಗ ಹೋಗೋದು ನೀ ನನ್ನ ಮುಂದೆ ಬರ್ಬೇಕು.
ಹಾ ರೀ,
ಹಾ
ಆ ದುರ್ಗವನ ಮುಂದೆ ಆ ಹುಂಜಿನ ಹಲಾಲ,
ಹಾ
ಹೌದ್ರಿ.
ಇನ್ನು ಮಸಬಿನಾಳ ದುರ್ಗವನ ಮುಂದೆ ಕಣದಾಳ ಹುಂಜಿನ ಹಲಾಲ.
ಮಾಡಿಬಿಡು ಹೋಗ್ಕೊಂಡು ಆಗ್ಲಿ.
ಹೊತ್ತು ಹೊಂಡು ಕುಡ್ದ ಏಕ ಮಾರ ಅಟ್ಟ ತುಕಡ ಮಾಡ್ಲಿಕ್ಕಂದ್ರ ಕೇಳಪ್ಪು ನೀನು.
ಹಾ
ಶುರುವಾತಿಗೆ ಎದ್ದು ನಿಂತು ವಾರ್ನಿಂಗ್ ಕೊಟ್ಟು ಹಾಡ್ಕಿ ಚಾಲೂ ಮಾಡೀನಿ.
ಏನ?
ನಿನ್ನಲ್ಲಿ ಕುಬಿದ್ರ ನಿಮ್ಮ ಅಪ್ಪನ ಬೇಕಾದಂಗ ದೊಡ್ಡವನು ಮಾಡತ್ ಹೇಳಿ.
ಹೌದ್ ಮತ್ತ
ಭಾಳ ಬಿರಿ ಐತಿ ಇದು. ಯಾವ ಮೇಳ ಐತಿ ಅನ್ನೋದು ವಿಚಾರ ಮಾಡ ಮೊದಲು.
ಎಷ್ಟೋ
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಎಷ್ಟೋ ಮಂದಿನ ಮೇಟಿಗೆ ಹೆಚ್ಚಾನತ್ತ,
ನೀವು ಮೆಟ್ಟಿಗೆ ಹಚ್ಚು ಮಾರಿ ನೋಡಿ ಎಷ್ಟು ಮಂದಿನ್ರಿ ಹಚ್ಚಿದ್ವಿ ಮೆಟ್ಟಿಗೆ.
ಭಾಳ ಮಂದಿ ಹೆಣ್ಮಕ್ಳು ಮೇಟಿಗೆ ಹೆಚ್ಚಾನತ್ತ.
ಇವ ಮೆಟ್ಟಿಗೆ ಹಚ್ಚೋದು ಹೆಂಗ ಅವ ಬರೋಬರಿ ಹೇಳ್ತಾನವ.
ಹೆಂಗ?
ಕಮ್ಮಗ ಗಂಡ ಹೆಂಡತಿ ಎಲ್ಲಿ ಸಂಸಾರ ಮಾಡ್ತಿರ್ತಾರ ನೋಡ, ಅಲ್ಲಿ ಹೋಗಿ ಬೆಂಕಿ ಹಚ್ಚಿ ಅವ್ರ ಸಂಸಾರ ವಾಟುಳಿ ಮಾಡಿ ಅವ್ರನ್ನ ಮೆಟ್ಟಿಗೆ ಹಚ್ಚೋದಾಗದೈತಿ ಒಂದು.
ಹಾ ಹಾ ಹಾ
ಇದನ್ನ ಬಿಟ್ರೆ ಮತ್ತೊಂದು ಅಗದಿಲ್ಲ. ಎಂತ ಇಂದ್ರ
ಇಂದ್ರ
ಗೌತಮ ಋಷಿ ಹೆಣ್ತಿದ್ಳ ಅಹಿಲ್ಯಾದೇವಿ, ನೋಡ್ಲಾರ್ದಂತ ಯೌವನ ಚಲುವಿಕಿ ರೂಪವಂತಿದ್ದಳ.
ಅಹಿಲ್ಯ. ಹಾ ಹಾ
ಅವ್ ಎರಡು ಗಂಡ ಹೆಂಡತಿ ಕಾಮಗಿದ್ದು ರೀ ಮನ್ಯಾಗ. ಅಲ್ಲಿ ಹೋಗಿ ಬೆಂಕಿ ಹೆಚ್ಚಿ ಬಂದ ನೋಡ್ರಿ ಇವನ, ಅಲ್ಲಿ ಮೆಟ್ಟಿಗೆ ಹೆಚ್ಚಿದವ ಇವನ.
ನೀವು ಹಾ ಹಾ ಹಾ
ಮೈ ಇದು ಅಲ್ಲದರಿ ಜಲಿಂದಾಸೂರ್ನ ಹೆಂಡತಿ ಯಾರವ್ರಂದ ಅಲ್ಲಿ ವಿಷ್ಣು ಸಹಿತ ಜಲಿಂದಾಸೂರ್ನ ರೂಪ ತಾಳಕಿನ ಹೋಗ್ಯಾಕಿ ಯಾವ ಆಕಿ ಮುತ್ತೈತನ ಹಾಳು ಮಾಡಿ ಅಕ್ಕಿನ ಸಹಿತ ಅಲ್ಲಿ ಬೆಂಕಿ ಹೆಚ್ಚಿ ಅಲ್ಲಿ ಅದ್ರ ಮೇಟಿಗೆ ಹೆಚ್ಚಿ ಬಂದವ ಇವನ.
ವೃಂದ. ಹಾ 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 ಹಾ
ನೀವು ಎಟ್ಲಿ ಸುದ್ದ ಮಾಡ್ಯಾರ ನೀವು ಗಂಡು ಹಾಡೋರು ಮೂರು ಮಂದಿ.
ಆ ಲೆಕ್ಕಲೆ ಹೇಳತ್ತಿಲ್ಲ.
ನೀವು ಹೆಂಗ್ರಿ ನಿತ್ಯಾನಂದ ಮುತ್ಯ ಇದ್ದಂಗ್ರಿ ಇವ್ರು ಮೂರು ಮಂದಿ.
ಡಬ್ಬ ಬಾರ್ಸಾವ್ರಿ.
ಹ್ಮ್
ಎಲ್ಲ ಮಾಡಿ ನಮ್ಮದು ಏನೂ ಇಲ್ಲ ಅನ್ನೋದ್ರಿ ಮಾತು ಒಳಗೆ. ನಿನ್ನ ಕಾಚರಕ ಕಂಪನಿ ಯಾರಿಗೆ ಹಚ್ಚೈದಿ ಇದನ್ನ ಎಂಟ್ರದಾರ ನೀ?
ಹಾ ಹಾ ಹಾ
ಸೋಮ ಇರ್ಲಿ ಹುಡುಗ ಸಣ್ಣದೈತಿ, ಒಂದು ದೊಡ್ಡ ದೊಡ್ಡದ ಗಿಡ ಐತಿ, ಗಿಡದ ನೆಳಗೆ ಡೊಗ್ಗಿ ನಡ್ದೈತಿ, ಸೋಮ ನಡಿ.
ಅದಕ್ಕೆ ಏನ್ ಹೇಳ್ತಾನವ, ನಿಮ್ಮ ಮಲ್ಲಮ್ಮಿದ್ದಕ್ಕೆ ಮಲ್ಲಿಕಾರ್ಜುನನ ನೆನದಾಳು, ಮತ್ತೆ ಹೆಣ್ಣ ದೇವರೆಲ್ಲ ಎಲ್ಲಿ ಹೋಗಿದ್ದು, ಅವ್ರನ್ನ ಯಾಕೆ ನೆನೆಲಿಲ್ಲ?
ಹಾ ಹೌದು. ಹೆಣ್ಣ ದೇವ್ರೆಲ್ಲ ಎಲ್ಲಿ ಹೋಗಿದ್ದು? ನಮ್ಮ ಮಲ್ಲಯ್ಯ ಜಗದಾಗ ಭಾಳ ದೊಡ್ಡವ.
ಹಾ ಹಾ
ಮಲ್ಲಯ್ಯಗೆ ಮಾಯಾ ಇಲ್ಲ ಅಂತ ತಿಳ್ಕೊಂಡ ನೀವ.
ಹೆಂಗ?
ನಿನ್ನ ಮಲ್ಲಯ್ಯನ ಮಾಯ ಇಲ್ಲ ತಿಳಿದಿ.
ಹಾ
ನಿನಗ ಒಂದು ಲಗ್ನ ಆದ್ರ ನಿನ್ನ ಮಲ್ಲಯ್ಯಗೆ ಇಬ್ರು ಹೆಂಡ್ರದಾರ.
ಇಬ್ಬರದಾರು.
ಹಾ ಅವಂಗಾದ್ರೂ ಒಂದು ಮಾತು ಹೇಳ್ಯಾರ, ಎಡ್ಡ ಹೆಂಡರ ಕಾಟಕ ಎದ್ದ ಹೋದೇನೋ ಮಲ್ಲಯ್ಯ, ಗುಡ್ಡು ಗುಡ್ಡು ತಿರುಗಲಾತಿತ್ರಿ ಅದ.
ಹಾ ಹಾ ಏನತ್ತ? ಹಾ ಹಾ ಮಲ್ಲ.
ಶ್ರೀಶೈಲ ಮಲ್ಲಯ್ಯಕ್ಕಿದ ಬಂದತ್ ನೋಡ್ರಿ ಕಣದಾಳ ಕಲ್ಲಯ್ಯ.
ಈ ಕನ್ನಡ ಕಾಲೇನ್ ತೆಗೆದು ಬೇರೆ.
ಅವ್ ಮಲ್ಲಯ್ಯ ಇವ್ ಕಲ್ಲಯ್ಯ.
ಹೌದ್ರಿ.
ಹಾ ಹಾ
ಏ ತಮ್ಮ, ಮಲ್ಲಯ್ಯ ಭಾಳ ದೊಡ್ಡವ ತಿಳಿದಿಯ, ನಿನ್ನ ಮಲ್ಲಯ್ಯ ನನಗೆ ದೊಡ್ಡವ ಅಲ್ಲ.
ಹೆಂಗ?
ಈಗ ಎಷ್ಟೋ ದೇಶದ ಭಕ್ತರೆಲ್ಲ ಒಂದು ಅಗದ ಮಾಡ್ತಾರ್ರಿ.
ಏನ?
ದೇಶದ ಭಕ್ತರೆಲ್ಲ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಾರ ಮಲ್ಲಿಕಾರ್ಜುನನ ದರ್ಶನಕ್ಕ.
ಹಾ ಹಾ
ದೇಶದ ಭಕ್ತರೆಲ್ಲ ಮಲ್ಲಿಕಾರ್ಜುನನ ದರ್ಶನಕ್ಕೆ ಹೋಗ್ತಾರೋ.
ಶ್ರೀಶೈಲಕ್ಕೆ ಹೋಗ್ತಾರ.
ಶ್ರೀಶೈಲಕ್ಕೆ ಹೋಗಬೇಕಾದ್ರ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥನ ದರ್ಶನ ಕೊಡಂಗಿಲ್ಲ, ಮಲ್ಲಯ್ಯಗೆ ಭೇಟಿ ಆಗಂಗಿಲ್ಲ, ಮಲ್ಲಯ್ಯನ ದರ್ಶನ ಕೊಡಂಗಿಲ್ಲ.
ಮಲ್ಲಯ್ಯ ಭೇಟಿ ಇಲ್ಲ ಮೊದಲ. ಯಾಕ?
ಪ್ರಥಮದೊಳಗ ಶ್ರೀಶೈಲಕ್ಕೆ ಹೋದವರೆಲ್ಲ ಮಲ್ಲಿನಾಥ ಹೋಗಂಗಿಲ್ಲಪ್ಪ.
ಎಲ್ಲಿ ಹೋಗ್ತಾರ?
ಪ್ರಥಮದೊಳಗ ಹೋದವರೆಲ್ಲ ವರ್ಷ ಹಿಡ್ಕೊಂಡು ವರ್ಷ ತಕ ತುಂಬಿರುವಂತ ಪಾಪ, ಈ ಪಾಪ ತೊಳ್ಕೊಳಕ್ ಹೋಗಬೇಕಾದ್ರೆ ಮೊದಲು ನನ್ನ ಪಾತಾಳ ಗಂಗಿಗೆ ಬರ್ಬೇಕ.
ಹಾ, ಮೊದಲ
ನನ್ನ ತ್ಯಾಕ ಬಂದು ಟಿಕೆಟ್ ಬುಕ್ ಆಗಬೇಕಾಯ್ತ ನಿಮ್ಮ ಅಪ್ಪ ನಿಮ್ಮ ಮುತ್ತೆ ಎಲ್ಲ ಹಿಂದಗಡೆ ಇವ್ರು.
ಹಾ ಹಾ ಹಾ
ಮೊದಲು ನಾ ಬೇಕು, ನನ್ನ ತ್ಯಾಕ ಬರ್ಬೇಕ, ನನ್ನ ತ್ಯಾಕ ಬಂದ ಸುದ್ದ ಆಗ್ಬೇಕ ಆಯ್ತು ಹಿಂದಾಗಡೆ ಮಲ್ಲಯ್ಯ.
ಹಾ ಮಲ್ಲಯ್ಯ.
ಮ ನೀ ದೊಡ್ಡ ಇದ್ದೆ ಅಂದ್ರೆ ಮತ್ತೆ ಗಂಗವನ ತ್ಯಾಕ ಯಾಕೆ ಹೋಗ್ತಿ? ಮೊದಲು ಮಲ್ಲಯ್ಯ ಹೋಗಬೇಕು.
ಹಾ ಹಾ ಹಾ
ಈಗ ಪಂಡ್ರಾಪುರಕ್ಕೆ ಹೋಗ್ತಾರೆ ಎಷ್ಟೋ ಭಕ್ತರೆಲ್ಲ, ಹೋದವರೆಲ್ಲ ಡೈರೆಕ್ಟ್ ವಿಠಲ್ನಾಗ ಹೋಗ್ತಾರ ದರ್ಶನ ಮಾಡಾಕ.
ಹೋಗ್ತಾರಲ್ಲ. ಇಲ್ಲ ಇಲ್ಲ,
ಮೊದಲು ಚಂದ್ರಭಾಗ ನದಿ, ಆ ಚಂದ್ರಭಾಗ ನದಿನ ಹೆಣ್ಣೈತಿ ಅದ.
ಚಂದ್ರಭಾಗ. ಹಾ ಹಾ
ಆಕಿ ತ್ಯಾಕ ಹೋಗಿ ಮೊದಲು ಸುದ್ದ ಆಗಬೇಕ.
ಅಲ್ಲಿ ಪಾಪ ತೊಳಿಬೇಕು.
ಅಲ್ಲಿ ಪಾಪ ತೊಳೆದ ಮ್ಯಾಲ ಆಯ್ತ ವಿಠಲ, ಇವ್ ಮಲ್ಲಯ್ಯ.
ಹಾ ಹಾ ಹಾ
ನೀ ಕೇಳು, ನಿನ್ನ ಯಾಕಡ್ದ ನಿನ್ನ ತಿರುಬಕಿ
ಹಾ ಹಾ
ಹೇಳತ್ತೇನ್ರಿ, ಎಲ್ಲ ನಾನ ಮಾಡೇನಿ.
ಹಾ ಏನ?
ಇದು ಅಲ್ಲ ಒಂದು ಸುದ್ದಿ ತಂದಾನ್ರಿ. ಏ ಈಕಿನೇನ್ರಿ ಮಸೀಬ್ನಾಳದಕ್ಕಿ ಮನೆಗೆ ಹೋಗ್ಬೇಕಾದ್ರೆ ನಿಕ್ಕಿದ ಒಂದ ಮನಿ ಐತೇನ್ರಿ?
ಹಾ
ಎಲ್ಲ ಯಾರೋ ಸಂತ್ಯಾಗ ಹೋಗಿದ್ರತ್ತ ಅವ್ರು ಹೇಳಿ ಕಳಿಸಿರತ್ತ.
ಹಾ, ದೇವ್ರ ಸಂತ್ಯಾಗ್ರಿ.
ಹಾ
ಮಸೀಬ್ನಾಳದಾಗ ಒಂದು ಹುಡುಗಿ ಭಾಳ ನೇಟ್ ಐತಿ, ಮತ್ತು ಅಲ್ಲಿ ಹೋಗಪ್ಪ ಹುಡುಗಿನ ಮಾಡ್ಕೋ ಅಂತ ಹೇಳಂದ್ರತ್ತ.
ಹಾ
ಅವ್ರ ಮಾತು ಕೇಳ್ದತ್ತ ಕಿವ ಬಂದತ್ತ ನನ್ನ ಮನೆಗೆ.
ಬಾ ಅಣ್ಣ ಬಂದಾನೆ ತಾನ.
ಏ ಬಾ ನಡ್ಲೆ ಬಂದನೆ ತಿಳ್ತಿ ಅಂದ್ರೆ ಅವ್ರ ಕೈಯಾಗಿನ ಹಾಳಾದಿಲ್ಲ ನೀ.
ನೀ ಬಾ ಅನ್ನಾರ ಯಾಕೆ ಬಂದೆ?
ಏ ಅದ್ಯಾಕ ಆದಿತ್ರಿ, ನಾ ಯಾಕೆ ಹೋಗಲ್ರಿ ಅಕ್ಕಿ ಮನೆಗೆ, ಅಕ್ಕಿನಾಗೆ ಬರ್ಲ್ರಿ ನನ್ನ ಮನೆಗೆ ಅಂತ ಕುಂಡ್ರಬೇಕು ಮನ್ಯಾಗ.
ಹಾ
ಕುಂಡ್ರು ಬಿಡಂಗಿಲ್ರಿ ಅದ.
ಏತದ ಮ್ಯಾಗ ಕುಂಡ್ರಬೇಕ?
ಯಾಕ
ಒಳಗ್ ಗುಲುಗುಚಿಗೆ ಮಾಡ್ತೈತಿ ಮೂರು ಮಂದಿಗೆ.
ಎಷ್ಟೋ ಮಂದಿಗೆ ಮಾಡೈತಿ ಗುಲುಗುಚ್ಕಿ.
ಹಾ ಹಾ ರೀ.
ಅಂತ ವಿಶ್ವಾಮಿತ್ರ ಅಂತ ವಿಶ್ವಾಮಿತ್ರಗೆ ಮಾಡಿಬಿಟ್ಟೈತಿ ಥಟ್ ಅನ್ಸೈತಿ ಒಂದ ಪೆಟ್ಟಿಗೆ ಲಂಗಟ.
ಹೆಂಗ?
ಕಿವು ಬಂದಾನ್ರಿ ಲಂಗಟ ಇಲ್ಲದನ.
ಹಾ
ಮೂರಿಗೂ ಲಂಗಟಿಲ್ಲ.
ಏ ಲಕ್ಷ್ಮಣ, ನಿನಗೊಂದು ಮಾತು ಹೇಳ್ತಾನೆ ಕೇಳ, ವಾದ ಏನ್ ನಡೆಸಿದಿ?
ಹಾ
ಒಟ್ಟ ನಾಯಿಂದ ಅವ್ವನ ಕಡೆ ಸನೆ ಹೋಗಾವಲ್ಲ, ಅವು ಇಲ್ಲದ ಮಾಡವನ ಸೃಷ್ಟಿ ಅಂದದಿ.
ಹಾ ಹಾ
ಮಂದಿ ಹೇಳಿ ಇಂದ ಜಗ ಹೇಳಿ, ಏ ನೀವು ಏನು ಹೇಳ್ರು ನಾ ಕೇಳವಲ್ರಿ, ನಾ ಹೋಗಾವಲ್ಲ, ಆಕಿನಾಗೆ ಬರ್ಲಿ ನನ್ನ ತಕಾತ್ ಬಿಡಬೇಕಾಗಿತ್ತು.
ಹಾ ಏಸನ ಬಿಡವ
ಎಷ್ಟು ದಿವ್ಸ ತಕ ಬಿಡ್ತಾನ್ರಿ ಇವ? ಏ ಹಂಗ ತಾನೆ ಹೌಸ್ಯ ಗೌಸ್ಯ ನೌಸ್ಯ ಸಗಳಚ್ಚ ಪೈಜೆ ಅಂದಂಗೆ ಆಗ್ಯದ ಒಳಗೆ ಬೇಕಾರಿ.
ನಡೀದ ಅದು.
ಅದಕ್ಕೆ ಇರ್ಲಿಪ್ಪ.
ಹಾ ಹಾ
ಅದಕ್ಕೆ ಒಂದು ಮಾತು ಹೇಳಿದ್ರೆ ಈಗ ಜಗದಾಗ ಗಂಡ ಭಾಳ ದೊಡ್ಡವ,
ದೊಡ್ಡ ಅವ ಮೇಟಿಗೆ ಹಸ್ತಾನಂತ.
ಮೇಟಿಗೆ ಹಸ್ತಾನ ಗಂಡ ಅಂತ ಹೇಳ್ದ.
ಹಾ ಹಾ
ಇರ್ಲಿ, ಗಂಡ ಮೇಟಿಗೆ ಹಸ್ತಾನೋ ಕಬಲ್ ಕೊಡುನ್ರಿ. ಆದ್ರೆ ಪುರಾಣ ಲೇಖಿ ಹೋದ್ರೆ ಇವ ಗಂಡ ಮೆಟ್ಟಿಗೆ ಹಚ್ಚಿಲ್ಲಲ್ಲ.
ಹೆಂಗ?
ಇದು ಬರೇ ಕೌಂದ್ಯನ ಗಂಡಗ ಬಡ್ದಾಡ್ಲಕತ್ತೈತ್ರಿ, ಆ ಕಡೆ ಗಂಡನ ಸುದ್ದಿ ನೋಡಿಲ್ಲ, ಕಣದಾಳ ಗಂಡ.
ಹಾ ಹಾ
ಗಂಡ ಮೆಟ್ಟಿಗೆ ಹಚ್ಚತಾನೆ ಹೆಣ್ತಿನ ಅಂದಿ, ಗಂಡ ಹೆಣ್ತಿನ ಮೆಟ್ಟಿಗೆ ಹಚ್ತಾನಂದಿ, ಯಾವ ಜಾಗಿನ್ಯಾಗ ಹಚ್ಚಿದಿ ಇದರ ಹೇಳಿ ನನಗೆ ಬಂದ.
ಹಾ ಹಾ ಹಾ
ಒಂದಾನೊಂದು ಟೈಮ್ ಅದ್ರೊಳಗೆ ಗಂಡ ಇದ್ರೆ ಇರ್ಬೇಕಂತವ.
ಹೆಂಗ?
ಮಾಡ್ಕೊಂಡ ಹೆಣ್ತಿನ ಮನಿಯೊಳಗ ಯಾವ್ರೇ ನೆರಿ ಹೊರಿ ಆಜು ಬಾಜುಕಿನ ಮನ್ಯಾ ನಾವ ಕಣ್ಣ ಎತ್ತಿ ನೋಡ್ತಿದ್ದಂದ್ರ ಮಾಡ್ಕೊಂಡ ಹೆಣ್ತಿನ ಗಂಡ ಹೆಂಗಿರ್ಬೇಕು, ಯಾಕೋ ಮಗನ ನನ್ನ ಹೆಂಡ್ತಿ ಮ್ಯಾಲೆ ಯಾಕ್ ಕಣ್ಣು ಹಾಕಲತ್ತಿದೆ ಅಂತ ಹೇಳಿ ಕೇಳುವಂಥ ಸಿಟ್ಟ ವರ್ಮ ಇರಿಸಿ ಸೀಡ ಒಳಗಿರ್ಬೇಕ.
ಸಂರಕ್ಷಣೆ ಮಾಡುವಂತ
ಸಂರಕ್ಷಣೆ ಮಾಡೋ ತಾಕತ್ತ ಗಂಡನಲ್ಲಿರ್ಬೇಕು. ಅವ ಜಗದಾಗ ಗಂಡ ದೊಡ್ಡವಪ್ಪ.
ಹಾ, ಈ ಗಂಟೆ ಅಂತ.
ಈ ಗಂಡ ಅಂತದಲ್ರಿ ಇದು.
ಹಾ
ಇದು ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಮಾಡ್ಕೊಂಡು ಹೆಂಡ್ತಿನ ಕೊಟ್ಟು ಬರೋ ಗಂಡತಿ ಕರೆ ಮೆಟ್ಟಿ ಹಚ್ಚು ಗಂಡ ಅಲ್ಲಿದು.
ಇದು ಯಾವಾಗ ಪಡಿತು?
ಪುರಾಣ ಲೇಖಿ ಐತಿ ಮತ್ತು ಹಂಗ ಬಾಯಿ ತುಂಡಿ ಅಲ್ಲ.
ಹಾ
ನೀ ಎಲ್ರಿ ಹಚ್ಚಿರ್ಬೇಕತ್ತ ಅಂದ ಎಂಟ್ರದಾರ ನೀ.
ಹಾ
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು.
ಆಡ್ರು.
ಆ ಕೌರವರ ಕೈಯಾಗ ಸೋಲಾತು ಪಾಂಡವರಿಗೆ.
ಹಾ ಪಾಂಡವರೆಲ್ಲ ಸೋತ್ರ,
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ್ರ ಆ ರಾಜ್ಯ ಸಹಿತ ಮೊದಲು ಮಾಡಿ ಸೋತಿದ್ರು.
ಎಲ್ಲ ಧರ್ಮರಾಜ ಸೋತ.
ಎಲ್ಲ ಧರ್ಮರಾಜ ಸೋತ ತೆಳಗ ಚೆಂಡ್ ಹಾಕಿ ಕೂತಿದ್ದ.
ಹಾ ಹಾ ದುರ್ಯೋಧನ ಏನ್ ಹೇಳ್ತಾನ?
ದುರ್ಯೋಧನ ಕೇಳ್ತಾನ, ಯಾಕೋ ಧರ್ಮ ಎಲ್ಲ ಸೋತಾನೆ ಸೋತಾನೆ ಅಂತ ತೆಳಗ ಚೆಂಡ್ ಹಾಕಿ ಕೂತಿಯಲ್ಲೋ, ಇನ್ನ ಒಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನ್ಯಾಗ, ಅದನ್ನ ಒಂದು ತಂದ ನೀ ಪಗಡಿ ಆಟದೊಳಗೆ ಇಟ್ಟ ಹಚ್ಚಿ ಗೆದ್ದೆ ಅಂದ್ರ ಹಿಂದಕ್ಕೆ ಏನು ಸೋತಿಯಲ್ಲ ಆಟಿನೊಳಗ ಅಟ್ಟು ಎಲ್ಲ ವಾಪಸ್ ಕೊಡ್ತಾನಂದ ಯಾರ?
ಎಲ್ಲ ಸೋತ. ಹಾ ಇನ್ನೊಂದು ವಸ್ತು ಐತೆ. ಹಾ
ದುರ್ಯೋಧನ.
ಅವಾಗ ಏನ್ ಹೇಳ್ತಾನ ಧರ್ಮರಾಜ?
ಇವಂದ ಧರ್ಮ ಏನೈತೋ ದುರ್ಯೋಧನ, ಎಲ್ಲಾರೇ ಸೋತ ನಿನ್ನ ಮುಂದೈತಿ, ನಿನ್ನ ತ್ಯಾಕ ಇಟ್ಟನಿ, ಇನ್ನೊಂದು ಏನು ಉಳ್ದತ್ ಹೇಳ ಬಾಕಿ ಅಂದ.
ಹಾ ಮತ್ ಅದನ್ನು ಹಚ್ಚಿ ಆಡ್ತಾನ.
ಅವಾಗ ಏನನ್ಬೇಕ?
ಏನಂದ?
ಅಲ್ಲೋ ಎಲ್ಲ ಸೋತನೆ ಅಂತ ಹೇಳ್ತಿ, ನಿನ್ನ ಮನ್ಯಾಗ ನಿನ್ನ ಹ್ಯಾಣ್ತಿದಾಳ ದ್ರೌಪದ, ಆಕಿನ ತಂದು ಹಚ್ಚಿಲಿ ಪಗಡಿ ಆಟದೊಳಗ, ಆಕಿನ ಜರ್ ಕರ್ತ ಪಗಡಿ ಆಟದೊಳಗ ಹಚ್ಚಿ ನೀ ಗೆದ್ದೆ ಅಂದ್ರ ಈಗ ಏನು ಹಿಂದಕ್ಕೆ ಸೋತದಿ ಅಟ್ಟು ಎಲ್ಲ ನಿಂದ ಅಂದ.
ಹಾ ಹಾ ನಿನಗ ಹಾ ಹಾ
ಇವ್ ಹೇಳ್ತಾನ್ರಿ ಗಂಡ ಹೆಣ್ತಿನ ಮೆಟ್ಟಿಗೆ ಹಸ್ತಾನ ಕಿವ ಗಂಡ ಹೇಳ್ತಾನ.
ಹಾ
ಅವ ಬರೇ ದುರ್ಯೋಧನ ಅಂದ ಮಾತಿಗೆ ಆಗಿ ಏ ಮಗನ ಯಾಕೋ ಎಲ್ಲ ಇಟ್ಟ ನಾನು ಹೆಣ್ತಿನ ಯಾಕೆ ಇಡ್ಲತ್ತ ಅನ್ಲಿಲ್ಲವ.
ತಂದು ಹಚ್ಚು. ಏನ್ ಮಾಡಿದ?
ಮಾಡ್ಕೊಂಡ ಹೆಣ್ತಿನ ತಂದ ಕೂಡಿದಂಥ ಮಂದ್ಯಾಗ ಪಗಡಿ ಆಟದೊಳಗಿಟ್ಟ ಯಾವನ ಕಡೆ ನಿತ್ತ ಸೀರೆ ಜಗಲಕ್ಕೆ ಹಚ್ಚಿದಿ, ನೀ ಯಾವ ಜಾಗನ್ಯಾಗ ಹೆಣ್ತಿನ ಮೆಟ್ಟಿಗೆ ಹಚ್ಚಿದಿ?
ಇವ ಹಚ್ಚಾವ ಅಲ್ಲ ಸುಮ್ಮ ಅಂದಾಜ್.
ಏಯ್ ಹಂಗ್ಯಾಕ್ರಿ ಮನ್ಯಾಗ ಮುತ್ಯ ಸತ್ತಂಗ ಎಲ್ಲ ಏನಾಗ್ಯಾವ ಕೆರ್ಕೊಲತ್ತೀರಿ?
ಹಾ
ಅವ್ರು ಏನ್ ಮಾಡ್ತಾವ ಸಿಜನ್ ತಲೆ ತೊಳ್ಕೊಂಡು ಸಡು ಆಗಿಲ್ರಿ, ಏನ ಮಾಡ್ಕೊಂಡು ಈ ಕಡೆ ಬಂದಾವು.
ಹಾ ಹಾ
ಅಲ್ಲೋ ಮಾಡ್ಕೊಂಡ ಹೆಣ್ತಿನ ಯಾವ್ರೇ ನಿತ್ತ ಕೂಡಿದಂಥ ಸಭಾದೊಳಗ ಸೀರಿ ಸೆಳಿಲಕ್ ಹತ್ಯಾನ.
ಹಾ
ಐದು ಮಂದಿ ಗಂಡ್ರದರಿ, ನಕುಲ ಸಹದೇವ ಭೀಮ ಧರ್ಮ ಅರ್ಜುನ.
ಏ ಹರ್ಯಾರ. ಹಾ
ತೆಳಗ ಚೆಂಡ್ ಹಾಕಿ ಕೂತ್ರಿ ವಿನಃ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆ ಅಥವಾ ಒಬ್ಬರೇ ಮಗ ಎದ್ದು ಬಿಡಿಸ್ಕೊಂಡು ಬಂದ್ರೆ ಬಿಡಿಸಲಾಕ ಬರಂಗಿಲ್ಲ.
ಬೆಳೆ ಬಿಡಿಸ್ಬೇಕಲ್ಲ.
ಇವ್ರು ಬಿಡಿಸವ್ರ ಕರೆ.
ಹಾ
ಇವ್ ಯಾಕೋ ಮಗನ ನಾನು ಹೆಂಡತಿ ಸೀರೆ ಯಾಕೆ ಜಗತ್ತೆ ಅತ್ತ ಇವ್ ಯಾವ್ರಿ ಎದ್ದಿದಂದ್ರನ ಆಕಿನ ಜಗ್ಗಕಿನ ಬಿಡ್ತಿದ್ದ, ಇವ್ರನ್ನ ಜಗತ್ತಿದ್ದವ, ಅದಕ್ಕೆ ಅಂಜಿ ಸುಮ್ಮ ಕೂತಾರೆ ಇವ್ರ ತೆಳಗ.
ಹಾ ಚಂಡಾಕಿ.
ಹಂಗ ನೀ ಗಂಡ ಇಲ್ಲಿ ಕಮ್ಮಿ ಆಗ್ಯದಿ.
ಹಾ ಕಮ್ಮಿ ಆಗ್ಯಾನ.
ಮತ್ತೆ ಇದು ಒಂದು ಮಾತ್ರಿ, ಸ್ವತಃ ನಿನ್ನ ಧರ್ಮರಾಜ ಅಂದ ಮಾತು ಹೇಳೇನ್ರಿ, ಹೆಂಡತಿ ಕಾಲು ಬೀಳ್ಬೇಕತ್ರಿ, ಯಾವ ಗಂಡನ ಕಾಲು ಬೀಳ್ಬೇಕತ್ತ ಹೊತ್ತು ಹೊಂಟ್ರತ್ ಹೇಳ್ದಿ.
ಮತ್ತೆ ಹಾ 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 ಹಾ
ಸ್ವತಃ ನಿನ್ನ ಧರ್ಮರಾಜ ಮಾಡ್ಕೊಂಡ ಹೆಂಡತಿ ಕಾಲು ಬಿದ್ದ ಹೊರಗೆ ಬರ್ತಿದ್ದ.
ದಿನ ನಿತ್ಯ.
ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಹಾ.
ನಿಮ್ಮ ಧರ್ಮರಾಜ ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ.
ಹಾ. ಯಾಕ?
ಅವ ಧರ್ಮರಾಜ ಕ್ಯೂ ಬಂದ ನೋಡ್ರಿ ಪೋತರಾಜ.
ಹೇಳಕ್ಕಿಲ್ಲಿ
ಇಲ್ಲಿ ಹೇಳಕ್ ನಮ್ಮ ಅಪ್ಪ ಬಾಳ ದೊಡ್ಡವ, ಎದರಾಗ ದೊಡ್ಡವ, ನೀ ನನ್ನ ಮುಂದೆ ದೊಡ್ಡವ ಅಲ್ಲ.
ಹಾ. ಹೆಂಗ ದೊಡ್ಡವಾಗವ? ಅಲ್ಲ.
ನೀ ಹಚ್ಚಿದಿ ಎಂಟ್ರದಾರ, ನೀ ಹೆಂಗ?
ಹಾ.
ನಮ್ಮ ಕಮಿಟಿ ಅವ್ರಟ್ ಹೇಳ್ಯಾರ, ಏ ತಮ್ಮ ರೊಕ್ಕ ತಗೊಂಡದಿ ಸಿಕ್ಕಾಪಟ್ಟಿ, ಒಟ್ಟು ಅಪ್ಪನ ಅಪ್ಪನ ಅಪ್ಪ ಅನ್ಲಿಕ್ಕಂದ್ರ ಮಗನ ತಪ್ಪಿ ಅವ್ವ ಅದು ಅಂದಿ ಅಂದ್ರ ನಿನಗೆ ಬಸ್ ಚಾರ್ಜ್ ಕೊಡಂಗಿಲ್ಲ ತಂದಾರ.
ಹಾ.
ಇದು ಅವ್ರ ಚೌ ಅನ್ಲಿಕ್ಕೆ ವಾವ್ ಎದ್ದಾನ್ರಿ ಇಲ್ಲಿ ಮಂದಿ ಯಾಕೆ ಅಪ್ಪ ಅಪ್ಪ ಮತ್ತು ಅಪ್ಪ ಅಂದ್ರೆ ಒಂದು ನಾಲ್ಕು ರೂಪಾಯಿ ಕೊಡ್ತೀರ ಅನ್ನೋದು ಗೊತ್ತಾಗೈತೆ ಅವಂಗ.
ಅಪ್ಪ ಅಪ್ಪ ದುಡ್ಡು ಇಲ್ಲ ಕೊಡುದು.
ಹಾಂ, ಮತ್ತು ಇಟ್ಟೆಲ್ಲ ಜಿಗದ್ಯಾಡಿ ಕುಣದ್ಯಾಡಿ ಮಾಡಿ ರೊಕ್ಕ ಹೋದ್ ಕುಡುದು ಯಾರ ಕೈಯಾಗ? ಮತ್ತು ಟೇಸ್ರಿ ತಕ ಬರ್ಬೇಕ್ರಿ ಇಲ್ಲಿ ನಮ್ಮ ಟೇಸ್ರಿಯಾಗ.
ಇರ್ಲಿಲ್ಲ ಅಂದ್ರೆ ಹಂಗೆ ಇಸ್ತ್ರಿಯಾಗ.
ಹಂಗೆ ಇಸ್ತ್ರಿಯಾಗ ಏನು ತಿಪ್ಪ್ಯಾಗ ಬಿದ್ದು ನಾಯಾಗಿ ಬರ್ತಾ ನೀವು ಎಲ್ರಿ ನನ್ನ ಕೈ ಕೊಡ್ಲಿಕ್ಕೆ.
ನಡೀತದ.